ನಮ್ಮೊಟ್ಟಿಗೆ ಈಗ ಒಂದ್ ಸ್ವಲ್ಪ ಜನ ಕುಂದಾಪುರ ಕನ್ನಡ ಆಡಿಯನ್ಸ್ ಇದ್ರು, ಬನ್ನಿ ಮಾತಾಡ್ಸುವ. ಹಾಯ್.
ಹಲೋ.
ಹಾಯ್.
ಹಾಯ್.
ನಿಮ್ಮ ಹೆಸರೆಂತ?
ಅವನಿ.
ನಿಮ್ದು?
ಅನುಷಾ ಶೆಟ್ಟಿ.
ಓಕೆ, ನೀವೆಲ್ಲ ವಿಡಿಯೋ ಮಾಡಿ ಹಾಕಿದ್ದಾ? ನಾನು ಆಲ್ರೆಡಿ ಪ್ರಮೋಷನ್ ಮಾಡೋದಾ? ನಾ ಸೂಪರ್ ಅಂತೇಳಿ ಕಳಿಸಿದ್ದೆ, ರಿಪ್ಲೈ ಮಾಡಿರಿ. ಓ, ಈಗ ಗೊತ್ತಾಯ್ತು ನಂಗೆ ಮುಖ ಕಂಡು. ಹ್ಯಾಂಗ ಅನ್ಸುತ್ತೆ ಸಿನಿಮಾ?
ಎಷ್ಟು ಹೇಳೋದು, ಅದೇ ಹೇಳದ್ನಲ್ಲ, ಸೇಮ್ ಆನ್ಸರ್. ಬಂದ್ ಕಾಣ್ಕ, ಇಲ್ಲ ಅಂದ್ರೆ ಹೇಳೋಕಾತಿಲ್ಲ, ಬಂದ್ ಕಾಣ್ಕ.
ನೀವ್ ಬಂದ್ ಎಕ್ಸ್ಪೀರಿಯನ್ಸ್ ಮಾಡ್ರೆ ಮಾತ್ರ ಗೊತ್ತಾಗ್ತಲ್ಲ ಅದೆಲ್ಲ. ಯಾ.
ನೀವು ಬೇರೆಯವ್ರಿಗೆ ಅದನ್ನ ಎಕ್ಸ್ಪ್ರೆಸ್ ಮಾಡಿದ್ರೆ ಗೊತ್ತಾಗುತ್ತೆ. ನೀವೇ ಬಂದು
ನಮ್, yeah, it's not, yeah, we
ಅಲ್ಲ, ಬಂದ್ರೆ ಎಂತ ಮೇಜರ್ ಟೇಕ್ ಅವೇ ಅಂತ ನಿಮ್ ಲೆಕ್ಕ?
ಅದನ್ನೇ ಹೇಳ್ಬಿಟ್ರೆ ಏನ್ ಸಸ್ಪೆನ್ಸ್ ಏನಿದೆ? It's a great movie, you miss ಮಾಡ್ಕೋದಿರ ಅಷ್ಟೇ.
ಬಂದ್ ನೋಡಿಲ್ಲ ಅಂದ್ರೆ.
ಎಂತ ಎಲಿಮೆಂಟ್ಸ್ ನಿಮ್ಗೆ ಇಷ್ಟ ಆಯ್ತು? ಗೂಸ್ ಬಂಪ್ಸ್ ಬಪ್ಪು moment?
Many twist and
ಯಾ, ತುಂಬಾ ಟ್ವಿಸ್ಟ್ ಅಂದ್ರೆ ಎಲ್ಲ, not one moment or something, every ಒಂದೊಂದು ಸೀನಲ್ಲೂ.
ಒಂದೇ ಅಲ್ಲ, ಇದು ಕುಂದಾಪುರ ಬದಿ ಯೂಟ್ಯೂಬ್ ಚಾನಲ್ ಅಲ್ಲ. ಈಗ ಒಂದ್ ಹೇಳ್ರ ಅಂದ್ರೆ ಕ್ಯೂರಿಯಾಸಿಟಿ ಬರ್ತೈತಿ ಅದು.
ಅದ್ ಹೇಳಿದ್ರೆ ನೀವು ಬಂದ್ ಮೂವಿ ನೋಡಿದ್ರೆ ಅದ್ರಲ್ಲಿ ಮಜಾ ಇರಲ್ಲ ಅಲ್ಲ.
ಎಂತದಾದ್ರು ಒಂದ್ ಹೇಳಿ ಕಮ್ಮ.
ಎಲ್ಲ ಹೇಳಕ್ಕಾಗ್ತಿಲ್ಲ ಈಗ.
ನಾನೇ ಒಂದ್ ಹೇಳ್ತೇನೆ. ಪ್ರಮೋದ್ ಶೆಟ್ರ್ ಅಲ್ಲಿ ವೆಯ್ಟ್ ಮೇಲೆ ನಿಂತ್ಕೊಂಡ ಹೇಳಿಕ್ಕೆ ಎಷ್ಟು ಕೆಜಿ ಬರ್ತದೆ ನೀವು ಗೆಸ್ ಮಾಡಿರಿ?
110 ಬತ್ತಂದು ಎಣ್ಸಿದ್ರೆ, ಬಟ್ ಪರವಾಗಿಲ್ಲ.
ಈ ಹೆಣ್ಗಳೇ ಅಡಿಲ್ಲ, ನಾನ್ 150 ಬರ್ತದೆ ತಂದ್ ಮಾಡಿದೆ.
ನಮ್ಮ ಅಣ್ಣ ಎಲ್ಲ ಗೊತ್ತು.
ಗೊತ್ತಲ್ಲ weight.
Okay, thanks, thanks.